ಮೊದಲನೇದಾಗಿ ಬಂದಿರೋದಕ್ಕೆ ನಿಮ್ಮೆಲ್ಲರಿಗೂ thank you. ನಮ್ಮಿಬ್ಬರ ಕಡೆಯಿಂದ all the press family, media family, ನೀವು ನಿನ್ನೆಯಿಂದಾನು ಬಂದಿದ್ದಕ್ಕೆ. ನಾನು ಪರ್ಸ್ನಲ್ ಆಗಿ ಭೇಟಿ ಹಾಕಾಗಲಿಲ್ಲ. So first and foremost thank you so much ಎಲ್ಲರೂ ಬಂದಿರೋದಕ್ಕೆ as a family. And yes, ಇವತ್ತಿನ ಒಂದು ಹೊಸ ಜೀವನ, ಒಂದು ಒಂದು ಹೊಸ ಹುರುಪಿದೆ ನನಗೆ. I think I've got the best person in this world, Sonal ಅವರು ನನಗೆ. ಅದೇನು ಹೇಳ್ತಾರಲ್ಲ, best comes at the last ಅಂತ. ಸೊ ಇಷ್ಟು ದಿವಸ ನಾನು ಕಾ ಕಾದಿದ್ದಕ್ಕೂ I think God has been very kind. ಅದ್ಭುತವಾದಂಥ ಒಂದು ಪಾರ್ಟ್ನರ್ನ ಕೊಟ್ಟಿದ್ದಾರೆ. ಸೊ ಭಾಳ ಖುಷಿ ಇದೆ ನನಗೆ.
ಸರ್, ಇಡೀ ಇಂಡಸ್ಟ್ರಿ ಅವರು ಅಂದ್ರೆ ನಮ್ಮನೆ ಕುಟುಂಬದ ಒಂದು ಕಾರ್ಯಕ್ರಮ ನಡೀತಿದೆ ಅನ್ನೋ ಪ್ರೀತಿಯಿಂದ ಬಂದು ನಿಮ್ಮ ಇಬ್ಬರ ಮೇಲೆ ಇರುವಂತ ಪ್ರೀತಿ ಕಾಳಜಿ ಆಗಲಿ.
sonal
ಸರ್, ಫಸ್ಟಿಂದ ನಾವು ಹೇಳೋ ಥರ ಯಾವಾಗಲೂ ಸಿನಿಮಾ ನಮ್ಮ ಚಿತ್ರರಂಗನೇ ಒಂದು ಒಂದು ಫ್ಯಾಮಿಲಿ ಥರ ಅಂತಲೇ ಹೇಳ್ತೀವಿ. ಸೊ ಹಾಗೆ ಒಂದು ಒಂದು ತಮ್ಮನ ಥರನೋ, ಒಂದು ಮಗನ ಥರನೋ, ಒಂದು ಫ್ರೆಂಡ್ ಥರನೋ ಎಲ್ಲ ಒಂದು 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 ಎಮೋಷನ್ ಇಟ್ಕೊಂಡು ನಿನ್ನೆ ಬಂದು ನನಗೆ ಎಷ್ಟೊಂದು ಜನ ಬ್ಲೆಸ್ ಮಾಡೋದ್ರು. ಇವತ್ತು ನಿನ್ನೆ ಆದವರು ಇವತ್ತೆಲ್ಲ ಬಂದು ನಮಗೆ ವಿಶ್ ಮಾಡಿ ಹೋಗ್ತಾರೆ. ಸೊ ಅದು ಹೆಂಗೆ ಅಂತಂದ್ರೆ ಒಂದು ಫ್ಯಾಮಿಲಿ ಫಂಕ್ಷನ್ ನಡೀತಾ ಇದೆ ಅನ್ನೋದೇ ಒಂದು ಫೀಲಿಂಗು. ನನಗೂ ಕೂಡ ಅದೇ ಥರ ಒಂದು ಬಾಂಧವ್ಯತೆ ಇದೆ. ಆ್ಯಂಡ್ ಇಂಡಸ್ಟ್ರಿ ಕೂಡ ನನಗೆ ಎಲ್ಲರ ಜೊತೆ ಅಷ್ಟು ಆತ್ಮೀಯತೆ ಇತ್ತು ನನಗೆ. ಆ್ಯಂಡ್ ಸಿನಿಮಾ ಸಿನಿಮಾ ಬಿಟ್ಟರೆ ಇನ್ನೇನು ಫಂಕ್ಷನ್ಸ್ ಆ ಥರ ಯಾವುದೂ ಇಲ್ಲ. ಫಸ್ಟ್ ಟೈಮ್ ನಮ್ಮದು ಒಂದು ಪರ್ಸ್ನಲ್ ಇಲ್ಲ ಫಂಕ್ಷನ್ ಅಂತ ನಾನು ಕರೆದಿದ್ದಲ್ವಾ. So everyone were so so graceful that ಎಲ್ಲರೂ ಬಂದು ನಮ್ಮನ್ನ ವಿಶ್ ಮಾಡಿ ಬ್ಲೆಸ್ ಮಾಡಿ ಹೋಗಿದ್ದಾರೆ. ಸೊ ಎಲ್ರಿಗೂ ನಾನು thank you ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ಇಡೀ ಕುಟುಂಬದ ಜೊತೆಗಿದೆ, ಕುಟುಂಬದ ಆಪ್ತರೊಬ್ಬರನ್ನ ಮಿಸ್ ಮಾಡ್ಕೊಂಡಿದ್ದೀರಿ, ಆ ಬಗ್ಗೆ ಮಾತನಾಡಿದ್ರಿ. ದರ್ಶನ್ ಸರ್ ಅನುಪಸ್ಥಿತಿಯಲ್ಲಿ ಒಂದು ಮಾಹಿತಿ ಪ್ರಕಾರ ಒಂದ್ ಎರಡು ಮೂರು ಸಾರಿ ಡೇಟ್ ಕೂಡ ಪೋಸ್ಟ್ಪೋನ್ ಮಾಡುವಂಥದ್ದಾಗಿತ್ತು. ಅವ್ರ ಆಶೀರ್ವಾದ ಪಡೆದು ಫೈನಲಿ ಕಾಲಿಟ್ಟಿದ್ರಿ, ಆ ಗಳಿಗೆ ನೆನ್ಸ್ಕೊಳ್ಳೋದು.
ಅದೇನೇ ನನಗೆ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನಾವು ಆ್ಯಕ್ಚುಲಿ. ನಾವು ಲಗ್ನ ಪತ್ರಿಕೆ ಬರ್ಸೋಕ್ಕಿಂತ ಮುಂಚೆನೇ ಆ ಡೇಟ್ ಒಂದಷ್ಟು ಆಪ್ಷನ್ಸ್ ತೊಗೊಂಡು ನಾನು ಅಲ್ಲಿ ಬಾಸ್ ಹತ್ರ ಮಾತಾಡಿದಾಗ ನಮ್ಮದು ಶೂಟಿಂಗ್ ಯಾವಾಗ ಬರುತ್ತೆ, ಏನು ನಿಮ್ಗೆ ಎಷ್ಟು ದಿವಸ ಗ್ಯಾಪ್ ಬೇಕು ಅಂತೆಲ್ಲ ಅವ್ರು ಯೋಚನೆ ಮಾಡಿ ಆಗಸ್ಟ್ ಲೆವೆಂತ್ ಅನ್ನೋದು ಒಂದು ಒಂದು ಓಕೆ ಈ ಮಗನೇ ಡೇಟ್ ಚೆನ್ನಾಗಿರುತ್ತೆ ನಿನಗೂ. ಒಂದು ಎರಡು ಮೂರು ಆಪ್ಷನ್ ಇಟ್ಕೊಂಡಿದ್ದೆ ನಾನು. ಆಗಸ್ಟಲ್ಲಿ ಒಂದು ಎರಡು ಮೂರು ಡೇಟ್ ಇತ್ತು. ಸೊ ಹಾಗಾಗಿ ಅವರು ಲೆವೆಂತ್ ಡೇಟ್ ಕೊಟ್ಟರು, ಲೆವೆಂತ್ ಡೇಟ್ನ ಕೊಟ್ಟಿದ್ರು. ಅದಾಗಿ ಸ್ವಲ್ಪ ದಿವಸಕ್ಕೆ ಈ ಥರದೊಂದು ಇನ್ಸಿಡೆಂಟ್ ಆಯಿತು. ಅವ್ರಿಗೆ ಗೊತ್ತಿತ್ತು ಈ ಡೇಟ್ ಅನ್ನೋದು ಅಂತ. ಹಾಗಾಗಿ ನಾವು ನಾನು ನನ್ಗೆ ತುಂಬ ಒಂಥರ ಡೈಲಮಾದಲ್ಲಿದ್ದೆ, ಏನು ಮಾಡ್ಬೇಕು ಏನು ಮಾಡ್ಬೇಕು ಅಂತ. ಯಾಕಂದ್ರೆ ಎಲ್ಲಕ್ಕಿಂತ ನಾನು ನೋಡಿದೆ ನಮ್ಮ ತಾಯಿ, ನಮ್ಮ ತಾಯಿ ಬಿಟ್ಟರೆ ಬಾಸನ ತುಂಬ ಹೆಚ್ಚು ಮದುವೆ ಮಾಡ್ಕೊಂಡು ಮದುವೆ ಮಾಡ್ಕೊಂತಿದ್ರು. ಎಲ್ಲಿದ್ರು ಅಲ್ಲಿಂದ ಬ್ಲೆಸ್ ಮಾಡ್ತಾರೆ. ಬಂದಾಗ will go and take his blessings.
ತಾಳಿ ಕಟ್ ತಾಳಿ ಕಟ್ಟೋ ಸಂದರ್ಭದಲ್ಲೂ ಕೂಡ ತಂದೆ ಫೋಟೋ ಹಿಂದ್ಗಡೆ ನೋಡಿ ಸ್ವಲ್ಪ ಭಾವನಾತ್ಮಕವಾಗಿ ಹೇಳ್ತೀರಿ, ನೀವು ಕಣ್ಣೀರ್ ಹಾಕ್ತೀರಂತೆ.
ಅದನ್ನ ಅದ್ರ ಜೀವನದ ತುಂಬ ಇಂಪಾರ್ಟೆಂಟ್ ಹಂತಗಳಲ್ವಾ ಇದೆಲ್ಲಾನು. ಅವಾಗ ಅನ್ಸುತ್ತೆ ಯಾವುದು ನಮ್ಮ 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 ಜೀವನದ ಏಳಿಗೆಗಳನ್ನ ನಮ್ಮ ಪೇರೆಂಟ್ಸ್ ನೋಡಬೇಕು, ನಮ್ಮ ಆತ್ಮೀಯರು ಜೊತೆಗಿರ್ಬೇಕು ಆ ಟೈಮಲ್ಲಿ ಅಂತ. ಅಲ್ಲಿಲ್ಲ ಅಂತಂದಾಗ ಅವ್ರ ಅನುಪಸ್ಥಿತಿ ನಮಗೆ ಒಂಚೂರು ಎಮೋಷ್ನಲ್ ಮಾಡುತ್ತೆ. ಸೊ ಅದೇ ಆಗಿದ್ದು ನನಗೊಂದು.
sonal, ನೀವು ಡೈರೆಕ್ಟರ್ಗೆ ಇಂಥದ್ದೊಂದು ಚಾನ್ಸ್ ಕೊಡ್ತೀವಿ ಅಂತ ಅನ್ಕೊಂಡಿದ್ರೆ ಇಂಡಸ್ಟ್ರಿಗೆ
ಏನಿಲ್ಲ.
ಇಂಥದ್ದೊಂದು ಚಾನ್ಸ್.
ಎಂಟ್ರಿ ಇಂಥದ್ದೊಂದು ಚಾನ್ಸ್ ಆಸ್ ಅನ್ ಆಕ್ಟ್ರೆಸ್.
ಇಲ್ಲ ಇಲ್ಲ First and foremost thank you ಎಲ್ಲರಿಗೂ thank you. ನಿನ್ನೆಯಿಂದ you have been with us, thank you so much. ಮಾತಾಡೋದೆಲ್ಲ ಇವ್ರು ಮಾತಾಡಿದ್ದಾರೆ. ಆ, ಹೊಸ ಜೀವನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ನಿಮ್ಮ ಬ್ಲೆಸ್ಸಿಂಗ್ಸ್ ನಮ್ಮ ಜೊತೆ ಇರಲಿ ಅಂತ ಕೇಳ್ಕೊತೀನಿ ಅಷ್ಟೇ. Thank you
ನೀವು ದರ್ಶನ್ ಸರ್
ಸರ್
sir. Of course ಅವ್ರು ಹೇಳ್ದಂಗೆ ಅವರು ನಮ್ಮ ಲೈಫಲ್ಲಿ ಒಂದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ರೋಲ್ನ ಪ್ಲೇ ಮಾಡಿದ್ದಾರೆ from the beginning. So of course we miss him. ಅದೇ ಮದುವೆ ಆದಮೇಲೆ will go take blessings ಅವ್ರ ಅವ್ರ ಆಚೆ.
ಸರ್, ತುಂಬಾ ಅಪರೂಪ ಜೋಡಿ ಅಂದ್ರೆ ಡೈರೆಕ್ಟರ್ ಮತ್ತೆ ಹೀರೋಯಿನ್ ಕಾಂಬಿನೇಷನ್ ಇದೆಲ್ಲ ಎಲ್ಲ ಹೇಳ್ತಿರೋದು.
ಅದು ಅದು ಪ್ರೊಫೆಷನಲಿ ಅದು ಅದಾಗಿದೆ ಅಷ್ಟೇ, but otherwise it's too individual. ಈ ಥರದೊಂದು ಪರ್ಸ್ನಾಲಿಟಿ, ಈ ಥರದೊಂದು ಒಂದು ಪರ್ಸನ್ ನನಗೆ ಸಿನಿಮಾ ಹೊರತಾಗಿ ಸಿಕ್ಕಿದ್ರು ಕೂಡ ಬಹುಶಃ ಅಕ್ಸೆಪ್ಟ್ ಮಾಡ್ತಿದ್ದೇನೆ ನಾನು. ನಾವಿಬ್ಬರು ಮಾತಾಡೋಕೆ ಶುರು ಮಾಡಿದಾಗ ಅದೇನೇ ಇದ್ದಿದ್ದು. ಅವ್ರು ಯಾವತ್ತೂ ಅವ್ರಿಗೆ ಒಂದು ನನ್ನ ಹೀರೋಯಿನು, ನನಗೊಂದು ಸ್ಟಾರ್ಡಮ್ ಇದೆ ಅನ್ನೋ ಸೆಲೆಬ್ರಿಟಿ, ನಾನು ಯಾವುದೂ ಅದು ತಲೆಯಲ್ಲಿ ಇಲ್ಲೇ ಇಲ್ಲ. ನನಗೂ ಅಷ್ಟೇ, ನಾವಿಬ್ಬರು ಮಾತಾಡ್ಬೇಕಾದ್ರೆ ಮ್ಯಾರೇಜ್ ಅಂತಾನೆ ತಲೆಯಲ್ಲಿ ಇಟ್ಕೊಂಡು ಮಾತುಕತೆ ಶುರುವಾಗಿದ್ದಲ್ಲ. ನಂದೇ ಅಂದೆ, ನಿಮ್ದೊಂದು ಪ್ರಪೋಸಲ್ ನನಗೆ ಒಂದು ಒಂದು ಅರೇಂಜ್ ಮ್ಯಾರೇಜ್ ಪ್ರಪೋಸಲ್ ಬಂದಿರೋ ಬಹುಶಃ ಒಪ್ಕೊಂಡ್ಬಿಡ್ತಿದ್ದೆ ನಾನು ಈ ಥರದ ಒಂದು ವ್ಯಕ್ತಿಗೋಸ್ಕರ ಅಂತ ಅಂದ್ಬಿಟ್ಟು. ಸೊ ಅದು ನನಗೆ ಚಿತ್ರರಂಗ ಇವತ್ತಿನವರೆಗೂ ನಮ್ಮ ತಾಯಿಗೆ, ನಮ್ಮ ತಂದೆಗೆ, ನಮ್ಮ ಅಣ್ಣನಿಗೆ, ಎಲ್ಲ ನಮ್ಮ ಇಡೀ ಕುಟುಂಬಕ್ಕೆ ಚಿತ್ರರಂಗ ಕೊಡುಗೆ ಕೊಟ್ಕೊಂಡ್ಬಂದಿದೆ. ಸೊ ಇದೊಂದು ಕೊಡುಗೆ ನನಗೆ ಚಿತ್ರರಂಗದಿಂದ ಮತ್ತೆ ಸಿಕ್ಕಿದೆ.
sonal, ನಿಮ್ಮ ನಿಮ್ಗೆ ಸ್ಪೆಷಲ್ ಡೇ, ಯಾಕಂತಂದ್ರೆ ನಿಮ್ಮ ಬರ್ಡೇ ದಿನ ನಿಮ್ಮ ಮದುವೆ
ಅಮ್ಮನಿಗೆ ಇವತ್ತು
ಬರ್ಡೇ
ಆಗ್ತಾ ಇರುವಂಥದ್ದು, ಅದ್ರ ಬಗ್ಗೆ ಮಾತಾಡೋದು.
ಇಲ್ಲ, ಆ್ಯಕ್ಚುಲಿ ನಮಗೆ ಒಳ್ಳೆ ದಿನ. This was one of the best dates ಅಲ್ವಾ? ಬರ್ಡೇ ದಿನ ಅಂತ ಅಲ್ಲ, ಇದು ವಾಸ್ ವೆರಿ ವೆರಿ ಪ್ರೆಷಸ್ ಅಂತ ಈ ಡೇನ ಸೆಲೆಕ್ಟ್ ಮಾಡಿ. ಮತ್ತೆ ಅವ್ರು ಕೇಳಿದ್ರು ನನಗೆ, ನಿಮ್ಮ ಬರ್ಡೇ ದಿನ ವೆಡ್ಡಿಂಗ್ ಡೇ ಸೇಮ್ ಇದ್ರೆ ಪರವಾಗಿಲ್ವಾ ಅಂತ. I said it's okay, no, it's very special. ನೀನು ಬಾರ್ನ್ ಆಗಿರೋ ದಿನಾನೇ you starting another chapter of your life ಅಂದ್ರೆ it will be beautiful ಅಂತ.
ಮೇ ಬಿ ಅಮ್ಮನಿಗೆ ಇವತ್ತು ನಿರಾಳ ಅಂತ ಅನ್ಸುತ್ತೆ, ಯಾಕಂದ್ರೆ ತುಂಬಾ ವರ್ಷದ ಕನಸು, ಯಾಕಂದ್ರೆ ಅಮ್ಮನಿಗೆ.
ಅಮ್ಮ ಖಂಡಿತವಾಗ್ಲು ಅವರು ಅದೇ ಎಮೋಷ್ನಲ್ ಆಗಿದ್ದಾರೆ. ನನಗದೇ ಅವರ ಇದ್ದಂಥ ಆಸೆ, ಅವ್ರು ಯಾವತ್ತು ನಾನು ಏನೋ ಈ ಥರ ಮನೆ ಮಾಡು ಅಂತನೋ ಇನ್ನೊಂದೇನೋ ಮತ್ತೊಂದು ಯಾವುದು ಕೇಳೇ ಇಲ್ಲ ಅವ್ರು ಯಾವತ್ತೂ. ಅವ್ರು ಒಂದೇನೆ ನೀನು ಮದುವೆ ಮಾಡ್ಕೋಬೇಕು ಅಂತಿದ್ದಿದ್ದು. ಸೊ ಅದೆಲ್ಲ ನಮ್ಮ ಕೈಯಲ್ಲಿ ಇಲ್ಲ, ಇದು ದೇವ್ರ ಇಚ್ಛೆ ಇರುತ್ತೆ. ಸೊ ಅದು ಇವತ್ತಿಂದು ನನ್ನ ಹಣೆ ಮೇಲೆ ಬರ್ದಿತ್ತು. ಸೊ ಅಮ್ಮನ ಕಣ್ ಮುಂದೆ ಇದೊಂದು ಆಗಿದ್ದು ಖುಷಿ ಇದೆ.
Thank you sir,
Thank you sir, once
ಹಾಂ, thank you, thank you.
congratulation.
ಮತ್ತೆ one second Please ಎಲ್ಲ ಊಟ ಮಾಡ್ಕೊಂಡೋಗಿ.
again happy married life.
And thank you so much,
ಜೊತೆಗೆ happy birthday.
Thank you
thank you so much.
ಒಳ್ಳೇದಾಗಲಿ. ಗುರುಗಳೇ, ನೀವು ಬಿಸಿ ಶೆಡ್ಯೂಲಲ್ಲಿ.